ಸರ್ಪ್ರೈಸ್ ಬರೋದೈತಿ. ಒಂದು ಚಿಕ್ಕ ಕ್ಲೂ ಕೊಡ್ತೀನಿ, ಅದ್ರಿಂತ್ರ
Ready, three, two, one.
Pandal ಎಲ್ಲ ರೆಡಿ ಆಗೈತಿ. ಹೆಂಗೈತ ಹುಬ್ಬಳ್ಳಿ ಐದ ಲಿಖಿತ್ ಅಂತೇಳಿ ಹೆಸರು ಚೇಂಜ್ ಮಾಡಂತ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Likhith. Welcome back to my YouTube channel. ಇವತ್ತಿನ ಬ್ಲಾಗ್ ಏನಂದ್ರೆ ಒಂದು ಸರ್ಪ್ರೈಸ್ ಬರೋದೈತಿ. ಒಂದು ಚಿಕ್ಕ ಕ್ಲೂ ಕೊಡ್ತೀನಿ, ಅದ್ರಿಂತ್ರ ಗೊತ್ತಾತಂದ್ರ ಕಮೆಂಟ್ ಮಾಡ್ರಿ, ಮತ್ತ ಸ್ಟೇಟ್ಯೂನ್ ಆಗಿರಿ. ಹಾಯ್ ಗಾಯ್ಸ್, ಇವಾಗ ನಮ್ಗೆ ಒಬ್ಬ ಅಣ್ಣ ಕಮೆಂಟ್ ಮಾಡಿದ್ದ, ಹುಬ್ಬಳ್ಳಿ ಐದ ಲಿಖಿತ್ ಅಂತೇಳಿ ಹೆಸರು ಚೇಂಜ್ ಮಾಡಂತ. ಹುಬ್ಬಳ್ಳಿ ಐದ ಲಿಖಿತ್ ಚಲೋ ಇತ್ತು ಏನ kinglikitgangur ಚಲೋ ಇತ್ತು ಈಗ ಇದ್ದಿದ್ದ? ಕಮೆಂಟ್ ಮಾಡ್ರಿ ಗಾಯ್ಸ್. ಯಾವ್ದು ಜಾಸ್ತಿ ಕಮೆಂಟ್ ಬರ್ತೈತಿ ಅದನ್ನ ಇಡೋವಂತ.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.
ಅದ ಸರ್ಪ್ರೈಸ್ ತೋರಿಸ್ತೀನಿ, ನೋಡ್ತೀರಿ.
Three, two, one, action.
A few moments later.
Hi guys, ಇವಾಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದು ಊಟ ಮಾಡಿದೆ. ಇವಾಗ ರೀಲ್ಸ್ ಮಾಡತ್ತೀನಿ. ರೀಲ್ಸಿಂದ ಎಲ್ಲ ಸೆಟಪ್ ಮಾಡ್ಕೊಂಡೈತಿ. ಇವಾಗ ರೀಲ್ಸ್ ಮಾಡಿ ಅದನ್ನು ಇನ್ಸ್ಟಾಗ್ರಾಮ್ನಾಗ ಅಪ್ಲೋಡ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ I D ಬೇಕಂದ್ರೆ ಡಿಸ್ಕ್ರಿಪ್ಷನ್ನಾಗ ಇರ್ತೈತಿ, ಹೋಗಿ ಚೆಕ್ ಮಾಡಿರಿ. ಇನ್ಸ್ಟಾಗ್ರಾಮ್ I D ಸಿಗ್ತೈತಿ, ಹಂಗೆ ಫಾಲೋ ಮಾಡಿರಿ. ಇವಾಗ ಬಿ ಟಿ ಎಸ್ ಹಾಕ್ತೀನಿ, ರೀಲ್ ಮಾಡೋದು ನೋಡ್ತೀರಿ.
Five minutes later.
ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನ ನಯನಲೇ ನಯಪಲೆ ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ಗೈಸ್, ಇವಾಗ ಒಂದು ಸಾಂಗ್ ಆಡ್ತೀನಿ, ನೋಡ್ರಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಪ್ರತಿ ಕ್ಷಣ ಕಂಡಾಗ ನಿನ್ನನು ಅದೇನು ಏನು ಏನು ಆಗಿದೆ, ಪದೇ ಪದೇ ನನ್ನ ಹೆಜ್ಜೆ ದಾರಿ ತಪ್ಪಿ ನಿನ್ನನೆ ಬಂದು ಸೇರಿದೆ. ಕಂಡ ಕಂಡ ಮಾತಿಗೆ ಭಾಷೆ ಒಂದು ಏತಕ್ಕೆ, ಇದ್ದಕ್ಕಿದ್ದ ಹಾಗೆ ಖುಷಿ ಕಣ್ತುಂಬಿದೆ. ಹಂಗ ಟ್ರೈ ಮಾಡಿದೆ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಬಾಯ್. ರೀಲ್ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಏನೇನು ಆಕೈತಿ ಎಲ್ಲ ತೋರ್ಸ್ಕೊಂತ ಹೋಗ್ತೀನಿ. Stay tuned. Hi guys, ಇವಾಗ ಜಸ್ಟ್ ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಓಣಿಗೆ ಬಂದಿದ್ದೆ. ಓಣಿಗೆ ಬಂದು ಇವಾಗ ಏನೇನು ಆಕೈತಿ ಎಲ್ಲ ತೋರ್ಸ್ಕೊಂತ ಹೋಗ್ತೀನಿ, ನೋಡ್ತೀನಿ.
Twenty minutes later.
ಒಲವ ಮೊದಲ ಜಳಕ, ಅದ ನೆನೆದರೆ ಪುಳಕ, ದಿನವಿಡೀ ಕಾದು ಕುಳಿತೆ, ಎದುರಿಗೆ ಬಂದಳಾಕೆ, ಪರಿಚಯ ಆದ ಮೇಲೆ ಹೆಸರ ಹಿಡಿದು ಕರೆದೆ, ರಾಧೆ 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 ರಾಧೆ.
ಪೆಂಡಲ್ ಎಲ್ಲ ರೆಡಿ ಆಗೈತಿ, ಹೆಂಗೈತೆ ಅಂತ ತೋರಿಸ್ತೀನಿ ನೋಡ್ರಿ.
माता जाकी पार्वती पिता महादेवा, माता जाकी पार्वती पिता महादेवा, जय गणेश जय गणेश जय।
ಹೆಂಗಾಗೈತಂತ ಕಮೆಂಟ್ ಮಾಡ್ರಿ. ಇನ್ನೂ ಮಾಡೋದೈತಿ, ನೋಡ್ತೀರಿ.
ಹ್ಮ್ ನಾಳೆ ಟುಮಾರೋ.
ಗಾಯ್ಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದೆ ಇವಾಗ ವ್ಲಾಗ್ ಎಂಡ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಐತೆ. ನಾಳೆ ಗಣೇಶ ಚತುರ್ಥಿ ಐತಿ. ಗಣೇಶ ಚತುರ್ಥಿ ವ್ಲಾಗ್ ಫುಲ್ ಕ್ರೇಜಿ ಇರ್ತೈತಿ. ಮತ್ತು ಬೆಳಗ್ಗೆ ಹೇಳಿದ್ದು ಸರ್ಪ್ರೈಸ್ ಇಂದ ಕ್ಲೂ ಕೊಟ್ಟಿದ್ದೆ, ಅದು ಗೊತ್ತಾಗಿದ್ರೆ ಕಮೆಂಟ್ ಮಾಡಿರಿ. ಮತ್ತು ನಂದು ಯೂಟ್ಯೂಬ್ ಚಾನಲ್ ಹೆಸರು ಚೇಂಜ್ ಮಾಡೋದಿತ್ತು, ಅದು kinglikitgangur ಇರಲಿ ಏನು ಹುಬ್ಳಿ ಐದ ಲಿಖಿತ್ ಇರಲಿ ಅಂತ ಕಮೆಂಟ್ ಮಾಡಿರಿ. ಅದಕ್ಕೆ ಜಾಸ್ತಿ ಕಮೆಂಟ್ ಇರ್ತೈತಿ ಅದನ್ನ ಇಡೋ. ಮತ್ತೆ ಇವಾಗ ಸಿಗ್ತೀನಂತ ನಿಮ್ಮ ಮುಂದಿನ ಬ್ಲಾಗ್ನಾಗ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Take care, bye bye, love you all.
ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹ ಅಂಬೋ.